ಇಪ್ಪತ್ತೆಂಟು ಕ್ಷೇತ್ರ ಇದೆ ಏನಿದೆ, ಇದರಲ್ಲಿ ಪ್ರಮುಖವಾಗಿ ಐದು ಜನ ಸಂಸದರು ಈಗ ಸಂಸದರಾಗಿರುವಂಥವರು, ಮುಂದಿನ ಬಾರಿಯೂ ಕೂಡ ಇವರು ಗೆಲ್ಲಲೇಬೇಕು. ಕಾರಣ ಇದೆ ಯಾಕೆ ಅಂತ ಪಕ್ಷಾತೀತವಾಗಿ ನಾವಿಲ್ಲಿ ಹೇಳಬೇಕಾಗತ್ತೆ. ಆ ಪಕ್ಷ ಈ ಪಕ್ಷ ಅವರು ಇವರು ಅಂತ ಹೇಳಬೇಕಾಗಿಲ್ಲ. ಆದರೆ ಸಂಸದರ ಬಗ್ಗೆ ಹೇಳಬೇಕು ನಾವು. ರಾಜ್ಯದಲ್ಲಿ ಗೆಲ್ಲಲೇಬೇಕಾದಂತಹ ನಂಬರ್ ಒನ್ ಸಂಸದ ಪ್ರಹ್ಲಾದ್ ಜೋಶಿ ಅವರು. ಪ್ರಹ್ಲಾದ್ ಜೋಶಿ ಇವರು ಗೆಲ್ಲಲೇಬೇಕಾದ ನಂಬರ್ ಟೂ ಸಂಸದ ಪ್ರತಾಪ್ ಸಿಂಹ, ಗೆಲ್ಲಲೇಬೇಕಾದ ನಂಬರ್ ತ್ರೀ ಸಂಸದ ಡಿ ಕೆ ಸುರೇಶ್, ಗೆಲ್ಲಲೇಬೇಕಾದ ನಂಬರ್ ಫೋರ್ ಸಂಸದ ಪ್ರಜ್ವಲ್ ರೇವಣ್ಣ, ಗೆದ್ದು ಬರಲೇಬೇಕಾದಂತಹ ನಂಬರ್ ಫೈವ್ ಸಂಸದ ಬಿ ವೈ ರಾಘವೇಂದ್ರ. ಯಾಕೆ ಈ ಐದು ಜನ ಗೆಲ್ಲಬೇಕು ಅಂತಂದ್ರೆ, ಯಾಕೆ ಅವರವರ ಕ್ಷೇತ್ರದಲ್ಲಿ ಮಾಡಿರುವಂತಹ ಅಭಿವೃದ್ಧಿ ಕಾರ್ಯಗಳಿಂದಾಗಿ ಕೇವಲ ಅವರು ಕ್ಷೇತ್ರಕ್ಕೆ ಮಾತ್ರ ಸೀಮಿತವಾಗಿ ಉಳಿಯದೆ ಇಡೀ ರಾಜ್ಯ ಅಲ್ಲ, ಇಡೀ ದೇಶ ಮೆಚ್ಚುವಂತಹ ರೀತಿಯಲ್ಲಿ ಮಾದರಿ ಕ್ಷೇತ್ರವನ್ನಾಗಿ ಕೆಲಸ ಮಾಡಿದ್ದಾರೆ. ಬಹಳಷ್ಟು ಕೆಲಸಗಳಿರ್ಬೋದು. ಹಾಗಾಗಿ ಇಂತಹ ಸಂಸದರು ಬೇಕು. ಪಕ್ಷ ಅಲ್ಲ, ಪಕ್ಷ ಬಿಟ್ಟು ಬಿಡಿ, ವೈಯಕ್ತಿಕವಾಗಿ ಹೇಳೋದಾದರೆ ಇಂತಹ ಸಂಸದರು ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಂತಹ ಸಂಸದರು ಬೇಕಾಗಿದ್ದಾರೆ. ಅದರಲ್ಲಿ ಈ ಐವರು ಪ್ರಮುಖರು, ಪ್ರಮುಖವಾಗಿ ಐದು ಜನ ತಮ್ಮ ಕ್ಷೇತ್ರಗಳಲ್ಲಿ ಅಭಿವೃದ್ಧಿಯಿಂದಲೇ ಹೆಸರಾದಂತಹ ಸಂಸದರಿವರು. ಇಡೀ ದೇಶದಲ್ಲೇ ತಮ್ಮ ಕ್ಷೇತ್ರವನ್ನ ಗಮನ ಸೆಳೆಯುವ ರೀತಿ ಕೆಲಸ ಮಾಡಿದಂತಹ ಸಂಸದರು, ಎಲ್ಲ ವರ್ಗ ಎಲ್ಲ ಕ್ಷೇತ್ರದವರು ಮೆಚ್ಚುವಂತಹ ಸಂಸದರು ಅಂತಂದ್ರೆ ಈ ಐದು ಜನ. ಸಂಸದ ಡಿ ಕೆ ಸುರೇಶ್, ಸಂಸದ ಪ್ರಜ್ವಲ್ ರೇವಣ್ಣ, ಸಂಸದ ಪ್ರಹ್ಲಾದ್ ಜೋಶಿ, ಸಂಸದ ಪ್ರತಾಪ್ ಸಿಂಹ, ಸಂಸದ ಬಿ ವೈ ರಾಘವೇಂದ್ರ. ಐದು ಜನ ಸಂಸದರು ಅವರವರ ಕ್ಷೇತ್ರಗಳಲ್ಲಿ ಬಹಳ ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಿದ್ದಾರೆ.